ಮಡಿಕೇರಿ ಮತ್ತು ಚಿಕ್ಕಮಗಳೂರಿನಲ್ಲಿ ಕಾಫಿ ಬೆಳೀತಾ ಇದ್ದಾರೆ, ನಾವು ಪುತ್ತೂರಲ್ಲಿ ನಾವು ಯಾಕೆ ಬೆಳೀಲಿಕ್ಕೆ ಕೂಡ್ದು ಎಂಬ ಒಂದು ಉದ್ದೇಶವನ್ನು ಇಟ್ಟುಕೊಂಡು ತುಂಬ ಕಾಫಿ ಆಗ್ತದೆ. ಇದನ್ನು ನೋಡಿ ನಾನು ಪುನಃ ಮೂರುವರೆ ಸಾವಿರ ಗಿಡದಷ್ಟು ನಾವು ಕಾಫಿಯನ್ನು ನಾವು ಇಲ್ಲಿ ಹಾಕಿದ್ದೇವೆ. ಇನ್ನು ಒಂದು ನನ್ನ ಲೆಕ್ಕದಲ್ಲಿ ಹದಿನೈದು ದಿವಸದೊಳಗೆ ಇದರಲ್ಲಿ ಹೂವು ಬರ್ತದೆ.
ಕಾಫಿ ನಾಡು ಎಂದು ಗುರುತಿಸಲ್ಪಡುವ ಮಲೆನಾಡಿನ ಚಿಕ್ಕಮಗಳೂರು ಮತ್ತು ಮಂಜಿನ ನಗರಿ ಮಡಿಕೇರಿಯಲ್ಲಿ ಕಂಡುಬರುವ ಕಾಫಿ ಕೃಷಿ ಈಗ ಕರಾವಳಿಯ ಪುತ್ತೂರಿಗೂ ತಲುಪಿದೆ ಅಂದರೆ ನಂಬ್ತೀರಾ? ಹೌದು, ಮಲೆನಾಡಿನಲ್ಲಿ ಬೆಳೆಯುವ ಕಾಫಿ ಪುತ್ತೂರಲ್ಲಿ ಯಾಕೆ ಬೆಳೀಬಾರದು ಎಂಬ ಪ್ರಶ್ನೆಗೆ ಉತ್ತರವೇ ಪುತ್ತೂರಿನ ಈ ಕೃಷಿಕ. ನಾನು ನೆಟ್ಟಿರುವ ಕಾಫಿ ಗಿಡ ಉತ್ತಮವಾಗಿ ಬೆಳೆದಿದೆ. ಮೂರು ಎಕರೆ ಪ್ರದೇಶದಲ್ಲಿ ಮೂರುವರೆ ಸಾವಿರ ಗಿಡ ನೆಟ್ಟಿದ್ದೇನೆ ಎನ್ನುತ್ತಿರುವ ಇವರು ಅಜಿತ್ ಪ್ರಸಾದ್ ರೈ. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಚಿಕ್ಕಮುನ್ನೂರು ದಾರಂದಕುಕ್ಕು ಬಳಿಯ ಕಾರ್ಯತ್ತೋಡಿಯಲ್ಲಿ ವಾಸವಾಗಿದ್ದಾರೆ. ತಮ್ಮ ಜಮೀನಿನಲ್ಲಿರುವ ರಬ್ಬರ್ ಗಿಡಗಳ ನಡುವಿನ ಜಾಗದಲ್ಲಿ ಅರಬಿಕಾ ತಳಿಯ ಕಾಫಿ ಗಿಡ ತಂದು ನಾಟಿ ಮಾಡಿದ್ದಾರೆ. ಈಗಾಗಲೇ ಕಾಫಿ ಗಿಡ ನೆಟ್ಟು ಒಂದು ವರ್ಷ ಕಳೆದಿದೆ. ಮುಂದಿನ ವರ್ಷ ಉತ್ತಮ ಫಸಲಿನೊಂದಿಗೆ ಆದಾಯದ ನಿರೀಕ್ಷೆಯಲ್ಲಿದ್ದಾರೆ ಅಜಿತ್ ಪ್ರಸಾದ್ ರೈ.
ನಾನು ಇದನ್ನು ಹೇಗೆ ಮಾಡಿದೆ ಅಂತ ಹೇಳಿದರೆ, ಫಸ್ಟ್ ನಾನು ರಬ್ಬರ್ ನಾಟಿ ಮಾಡಿದ್ದೆ. ರಬ್ಬರಿಗೆ ಆಗ ರೇಟ್ ಬಿದ್ದು ಹೋಗಿತ್ತು. ಆ ಟೈಮಲ್ಲಿ ನನಗೇನಾಯಿತು, ನಾವು ಮೆಣಸು ಬೆಳೆಸುವ ಅಂತೇಳಿ ಆಯಿತು. ಹಾಗೆ ಮೆಣಸು ಬೆಳೆಸಿದೆ. ಮಧ್ಯದಲ್ಲಿ ವಿಶಾಲ ಜಾಗ ಇತ್ತು, ಅದಕ್ಕೆ ರಬ್ಬರ್ ಇದು ಕಾಫಿ ಹಾಕಿದ್ದೆ. ಹಾಗಾಗಿ ಇದು ಒಂದು ಬೆಳೆಯಲ್ಲಿ ನಾವು ಈಗ ಮೂರು ಬೆಳೆಯನ್ನು ನಾವು ತೆಗಿತಾ ಇದ್ದೇವೆ. ಆ ಮೂರು ಬೆಳೆ ತೆಗೆದ ಕಾರಣ ಈಗ ಅಡಿಕೆಯಲ್ಲಿ ಸಹ ನಾವು ಹಾಗೆ ಮೆಣಸು ಹಾಕಿದ್ದೇವೆ, ಅದರ ಮಧ್ಯದಲ್ಲಿ ಕಾಫಿ ಹಾಕಿದ್ದೇವೆ. ಆವಾಗ ಏನಾಗ್ತದೆ, ಒಂದು ಬೆಳೆ ನಷ್ಟ ಆದರೂ ಸಹ ಇನ್ನೆರಡು ಬೆಳೆ ನಮ್ಮನ್ನು ಸೇವ್ ಮಾಡ್ತದೆ. ಇದು ಅರಬಿಕಾ ತಳಿ. ಇದನ್ನು ನಾವು ಲಾಸ್ಟ್ ಇಯರ್ ನಾವು ನಾಟಿ ಮಾಡಿದ್ದೇವೆ. ನಾವು ನೆನೆಸಿದಿಂದಲೂ ಜಾಸ್ತಿ ಇದು ಬೆಳೆದಿದೆ, ಉತ್ತಮವಾಗಿ ಬೆಳೆದಿದೆ. ಕೆಳಗಿನ ಕೆಲವು ದೊಡ್ಡ ಗಿಡಗಳಲ್ಲಿ ಹೂವು ಸಹ ಈ ಸಲ ಬಂದಿದೆ. ಇದನ್ನು ನಾಟಿ ಮಾಡುವ ವಿಧಾನ ಹೇಗೆ ಅಂತ ಹೇಳಿದರೆ, ಒಂದು ಫೀಟು ಆಳ ಮಾಡಬೇಕು, ಒಂದು ಫೀಟ್ ಅಗಲ, ಒಂದು ಫೀಟು ಹೊಂಡ ಮಾಡಿ ಇದಕ್ಕೆ ಸ್ವಲ್ಪ ಕಂಪೋಸ್ಟ್ ಇದನ್ನು ಹಾಕಿ ಮತ್ತು ಇದಕ್ಕೆ ಮಣ್ಣನ್ನು ಮುಚ್ಚಬೇಕು. ಮುಚ್ಚಿದರೆ ಮತ್ತು ನಾವು ನಾವೊಂದು ಎರಡು ತಿಂಗ್ ಎರಡು ತಿಂಗಳಿಗೊಮ್ಮೆ ಸ್ವಲ್ಪ ಸ್ವಲ್ಪ ನೈಂಟೀನ್ ಆಲನ್ನು ಇದಕ್ಕೆ ನಾವು ಕೊಡ್ತಾ ಇದ್ದೇವೆ. ಮತ್ತು ಈ ಸಲ ನಾವು ಒಂದು ವರ್ಷ ಆದ ಕೂಡಲೇ ಬುಡವನ್ನು ಸ್ವಲ್ಪ ಏರಿಸಬೇಕಾಗ್ತದೆ ಇದನ್ನು. ಮತ್ತು ಇದಕ್ಕೊಂದು ಎರಡು ಮೂರು ರೀತಿಯ ಫಂಗಿಸೈಡ್ ಮತ್ತು ಪೆಸ್ಟಿಸೈಡ್ ಎರಡನ್ನು ಸಹ ನಾವು ಕೊಡಬೇಕಾಗ್ತದೆ. ಈ ಎಲೆಗೆ ಚುಕ್ಕೆ ಚುಕ್ಕೆ ಏನಾದರೂ ಬಂದರೆ, ಈಗ ಇದು ಹೆಲ್ದಿಯಾಗಿ ಉಂಟು, ಅದಕ್ಕೆ ನಾವು ಫಂಗಿಸೈಡ್ ಕೊಡಬೇಕು. ಮತ್ತು ಏನಾದರೂ ಹುಳ ತಿನ್ನುವುದು ಇದ್ದರೆ ಅದಕ್ಕೆ ಪೆಸ್ಟಿಸೈಡ್ ಕೊಡಬೇಕು. ಅರಬಿಕಕ್ಕೆ ಸ್ವಲ್ಪ ಬೋರರ್ ಇದು ಇದು ಉಂಟು. ಹಾಗಾಗಿ ಒಂದು ಎರಡು ಸಲ ನಾವು ಆ ಟೈಮ್ಗೆ ನಾವು ರೋಗರ್ ಅಥವಾ ಬ ಆ್ಯಂಟಿ ಬೋರರ್ ಇದನ್ನು ನಾವು ಪೆಸ್ಟಿಸೈಡನ್ನು ಹೊಡಿಬೇಕಾಗ್ತದೆ. ಅದು ಅಷ್ಟು ಮಾತ್ರ. ಮತ್ತು ಕಾಯಿ ಬಂದ ಮೇಲೆ, ಬೀ ಇದು ಬಂದ ಮೇಲೆ ನಾವು ಮಳೆಗಾಲದಲ್ಲಿ ನಾವು ಬೋರ್ಡ ಮಿಶ್ರನ್ನು ಕೊಡಬೇಕು. ನಾವು ಅಡಿಕೆ ತೋಟಕ್ಕೆ ಹೇಗೆ ಮಾಡ್ತೇವೆ ಹಾಗೆ ಇದನ್ನು ಕೊಡಬೇಕು. ನೋಡಿ ನೋಡಿ ಇಲ್ಲಿ ನಿಮಗೆ ಇಲ್ಲಿಯೇ ಕಾಣ್ತದೆ ಹೀಗೆ ಆದದ್ದು. ಇದು ಇದು ಎರಡು ಮೂರು ಎರಡು ಮೂರು ವರ್ಷದಿಂದ ಇಲ್ಲಿ ಆಗ್ತಾ ಉಂಟು ಆಗ್ತಾ ಉಂಟು. ಬೇರೆಯವರು ಸಹ ಇಲ್ಲಿ ಅದನ್ನು ಮಾಡಿ ತೋರಿಸಿದ್ದಾರೆ. ನಮ್ಮ ವಾತಾವರಣ, ಆ ಚಿಕ್ಕಮಗಳೂರಿನ ವಾತಾವರಣವನ್ನು ಇಲ್ಲಿ ನಾವು ಸೃಷ್ಟಿ ಮಾಡಿದರೆ ನೂರಕ್ಕೆ ನೂರು ನಮಗೆ ತೆಗಿತೇನೆ. ಬರುವ ವರ್ಷ ನೀವು ಬಂದರೆ ನಿಮಗೆ ಸಹ ನನ್ನ ತೋಟದಲ್ಲಿ ಆದ ಕಾಫಿಯನ್ನು ಕೊಡ್ತೇನೆ. <laughs> ಕಾಫಿ ಬೆಳೆ ಕರಾವಳಿ ಪ್ರದೇಶದಲ್ಲಿ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೆ ಅದನ್ನು ನಾವು ಇಲ್ಲಿಗ ಮಾಡಿ ತೋರಿಸ್ತಾ ಇದ್ದೇವೆ.
ಮಲೆನಾಡಿನ ಕಾಫಿಯನ್ನ ಕರಾವಳಿಯಲ್ಲಿ ಬೆಳೆಯುವ ಅಜಿತ್ ಪ್ರಸಾದ್ ರೈ ಅವರ ಪ್ರಯತ್ನ ಯುವ ಕೃಷಿಕರಿಗೆ ಮಾದರಿಯಾಗಿದೆ.